ಮಗ ಸರೋಜಿ, ಸರೋಜಿ ಬವ್ವಲಿ. ಏನವ ಅದಕ್ಕವ ಹಂಗ ಅರ್ಚ್ಕತ್ತಿದೆ ಒಂದೇ ಉಸ್ರಿಗೆ? ಆ ಕೊಟ್ಕೆ ತೊಳಿತಾ ಕಣೆ, ಏನೋ ಹೇಳು. ಅಯ್ಯೋ, ಏನೋ ಕೊಡ್ಬೇಕಾಗಿತ್ತು, ಇರು. ರೋಹಿಣಿ, ರೋಹಿಣಿ, ಕವನ, ಬವ್ವ. ಇದಕ್ಕವ ಎಲ್ರೂ ಕೂಗ್ತಾ ಇದೀಯ, ಏನು ಕೊಡ್ಬೇಕು? ಆ ಅಯ್ಯೋ, ಏನೋ ಕೊಡ್ಬೇಕು ಕತಾಯಿ, ಸುಮ್ಮನಿರು ನೀನು. ಆ ಗಾಯತ್ರಿನೂ ಕರಿ, ನಾ ಕರೆದ್ರೆ ನಾ ಹಿಡ್ದಂಗೆ ಆಡುತ್ತೆ. ಅದೇನು ಬಂದ ಕರಿ. ಹ್ಞೂ, ಇರು ಕರಿತೀನಿ ನಾನು, ಹಸಿ ಮಾತಾಡ್ಬೇಕಾಗಿತ್ತು ಕಣ. ಗಾಯತ್ರಿ, ಗಾಯತ್ರಿ. ಅಯ್ಯೋ, ಏನಜ್ಜಿ ಬೆಡ್ ಬೆಳಗ್ಗೆನೆ ಎಲ್ರೂ ಕೂಕತಾ ಇದಾರಿ, ಏನಾಯ್ತು ಹೇಳಿ? ಏನಜ್ಜಿ ಹೇಳತ್ಕೆ ಏನು ಕರೆದ್ರಿಯಲ್ಲ? ಅಯ್ಯೋ, ಹೇಳ್ತೀನಿ ಇರ್ರವ, ವಸಿ ದುಡ ತಡ್ಕಳಿ ವಸಿಯ. ಈ ಮುದ್ಕಿ ಕರ್ದಿದ್ದಾಳೆ ಎಲ್ರೂ, ಎತ್ಕೆ ನನ್ನ ಯಾಕೆ ಕರೆದ್ಲವ ಮತ್ತೆ? ಓ ಸಪಾತೆಗಿ, ಓ ಎಲ್ರೂ ಕರಿ ಕರಿ ಅನ್ಕಂಡು ಎಲ್ರೂ ಕರೆದ್ಬಿಟ್ಟು ಗುಡ್ಡೆ ಹಾಕೊಂಡಿದ್ದೆ. ಅದು ಏನು ಹೇಳು ಅಂತ, ನಮ್ಗೆ ನೀನು ಕೆಲ್ಸಿಲ್ವಾ? ಅಲ್ಲಿ ಹೋಗಿ ಮಾಡ್ಬೇಕು ನಾವು. ಅವೇನು ಇಡ್ಲಿ ಬೇಯಿಸ್ತಿದ್ದು ಓಡ್ ಬಂದದೆ. ಅವೇನು ಬೇರೆಯವ್ರಿಗೆ ಕೆಲ್ಸಿಲ್ವಾ? ನಾ ಕೊಟ್ಕೆ ತೊಳಿತಿದ್ದು ಓಡ್ ಬಂದೀವಿ. ಅಯ್ಯೋ ಇರಮಿ ತಾಯಿ. ತಾಯಿ ಸರೋಜಿ, ತಕೋ, ಗೌರಿ ಹಬ್ಬಕ್ಕೆ ಸೀರೆ ತಕೋ, ಉಟ್ಕವ. ಓ, ಏನವ ಮಗಳಿಗೆ ಐನೂರು ರೂಪಾಯಿ ನೀವೇ ಒಂದು ಹತ್ತು ನೋಟಿದವೇನೋ? ಆ ಸುಮಾರಾಗಿ ಕೊಡ್ತಾವಳಲ್ಲ ಅವ. ನನ್ಗೆ ಆತಿಕೆವ? ಏ ಮಡಿಕೋಗು ಸುಮ್ಮನೆ ನೀನು, ನನ್ಗೆ ಆತಿಕ್ಯಾ? ನಿಮ್ಮ ಮಳಿನೂ ಕೊಟ್ರು ಕಣ, ಮಡಿಕೋಗು. ಅಲ್ಲ ಕಣ್ಮಗ, ನಿನ್ನ ಗಂಡ ಸಾವಿರ ತಕೊಟ್ಟಿರ್ಬೋದು, ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ನಾವು ಪದ್ಧತಿ ಬಿಟ್ಬಿಡಕ್ಕದ್ದ? ಹಾಂ, ನಾನು ವರ್ಷ ವರ್ಷ ಹೆಂಗೆ ಕೊಡ್ತೀನಿ ಹಂಗೆ ಕೊಡ್ತೀನಿ. ಇವತ್ತೇನೋ ಸು ಜಾಸ್ತಿ ಕೊಡ್ತಾವನಿ ಈ ಸತಿ. ಹಾಂ, ಸುಮ್ಮನೆ ಇಸ್ಕೊ ಮಡಿಕೋ. ಸೀರೆನಾರು ತಕೋ, ಏನಾರು ತಕೋ, ನಿನ್ನ ಗಂಡ ಕೊಟ್ಟಿರೋದಕ್ಕೆ ನೀ ಮಡಿಕೋ. ಇದಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ಸೀರೆ ತಕೊಂಡು ಮಿಕ್ಕದ ಕಸ ಮಡಿಕೋ ತಾಯಿ. ಹಾಂ, ತಕೋ, ನಾವು ನಮ್ಮ ಪದ್ಧತಿನ ಕೊಡ್ತಾವನಿ ಕಣ. ಇಂಥ ಡೈಲಾಗ್ಸ್ಗಳಿಗೆ ಏನು ಕಮ್ಮಿ ಇಲ್ಲ. <laughs> ಇನ್ನೇನತ್ತೆ ಹೊಡೆದ್ರಿಯಲ್ಲ? ಹಾಂ, ಐನೂರು ರೂಪಾಯಿ ಸುಮಾರಾಗಿ ಕೊಡ್ತದೆ ಅಜ್ಜಿ. ಹಾಂ, ಬುಡಜ್ಜಿ, ಪರಗಿಲ್ಲ. ಹ್ಞೂ ಕಣವ ಅವ್ವ, ಆಯಿತು, ಕೊಡೋದು ಕೊಡ್ತಾದೆ. ಹಾಂ, ಪದ್ಧತಿ ಪ್ರಕಾರ ಕೊಡಬೇಕು ಅಂದ್ರೆ ಒಂದು ಐನೂರು ರೂಪಾಯಿ ಕೊಟ್ಬಿಡವ ನೀನು. ನನಗೇನು ಅಂತ ಆಸೆ ಇಲ್ಲ. ಹಾಂ, ನೀನು ನೋಡ್ತಾ ಇದೆಯಲ್ಲ, ಹಾಂ, ನನಗೆ ಏನು ಕಮ್ಮಿ ಆಗಿದ್ದವ? ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಸೊಸೆದಿರು, ನನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಹಾಂ, ನೀನು ಇಲ್ವಾ ಇಲ್ಲಿ? ಹಾಂ, ಏನಕ್ಕೆ ನನ್ನ ಕಾಸು ಸುಮ್ಮಡಿಕೋ, ನಿನ್ಗಾರ ಕಷ್ಟ ಸುಖ ಕಾಯ್ತು ಮಡಿಕೋ, ನಂಗೆ ಐನೂರು ರೂಪಾಯಿ ಕೊಡು ಸಾಕು. ಏ ಸರೋಜಿ, ಸುಮ್ಮನೆ ಇಸ್ಕ ಮಡಿಕೋ ಸುಮ್ಮನೆ. ನನ್ನ ಕಷ್ಟ ಸುಖ ನೋಡ್ಕೊಳಕ್ ನೀನಿಲ್ವಾ? ನೀನು, ನನ್ನ ಅಳಿಯ, ನನ್ನ ಮೊಮ್ಮಕ್ಕಳು, ಆ ನನ್ನ ಮೊಮ್ಮಕ್ಕಳು ಎಡ್ತಿರು ಎಲ್ಲ ಅವ್ರೆ ನನಗೆ. ನನಗೇನು ಕಮ್ಮಿ ಆಗಿದ್ದಾರ? ನನ್ನ ಮಕ್ಳು ಇಲ್ವಾ? ನನ್ನ ಗಂಡು ಮಕ್ಕಳು? ಹಾಂ, ನನಗೆ ಅಸ್ಸ ಪಸ್ಸು ಅಂದ್ರೆ ನಾನು ನೋಡ್ಕೊಳಕ್ ಅವರು ಅವ್ರೆ. ಹಾಂ, ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಇಸ್ಕ ಮಡಿಕೋ. ನಾ ಕೊಡೋದು ಕೊಡ್ತಾನೆ ನಾನು ಸಂತೋಷವಾಗಿ, ಸುಮ್ಮನೆ ಇಸ್ಕ ಮಡಿಕೋ. ಈಸ್ಕಳಿಯತ್ತೆ. ಹಾಂ, ನಿಮ್ಮ ಅವ್ವ ತಾನೇ ಕೊಡ್ತಾ ಇರೋದು, ಬ್ಯಾರೆ ಯಾರು ಅಲ್ವಲ್ಲ, ಅದಕ್ಕೆ ಹಂಗೆ ಸಂಕೋಚ ಮಾಡ್ಕೊಂಡ್ರೆ ಈಸ್ಕ ಮಡಿಕಳಿ. ಹ್ಞೂ ಕೊಡವ, ಆಯಿತು, ನಿನ್ನ ಸಂತೋಷ ಯಾತಿಕ್ಕೆ. ಹ್ಞೂ ಕೊಡವ, ಮಡಿಕೋ, ಪ್ಯಾಕೆಟ್ ಒಳಗೆ ಹಾಕೋ. ಅವ ಆಶೀರ್ವಾದ ಮಾಡವ, ಎಲ್ಲ ಒಳ್ಳೇದಾಗ್ಲಿ ಕಣ್ ಮಗ. ಹಾ, ದೀರ್ಘ ಸುಮಂಗಲಿಯಾಗಿ ಬಾಳವ, ಅಚ್ಚುಕಟ್ಟಾಗಿ ನಗ್ನಗ್ತ ನೆಮ್ಮದಿಯಾಗಿ ಬಾಳು ಮಗ. ಎದಳವ ಮಗ. ಕವನ ಬವೈಲಿ.
ಏನಜ್ಜಿ? ಮಗ ತಕವ, ಹಾಂ ಬಳೆ ತೋಡ್ಸ್ಕೊ ಮಗ. ಅಯ್ಯೋ ಬ್ಯಾಡ ಮಡಿಕಜ್ಜಿ, ನಮ್ಮವ್ವ ನಮ್ಮ ಅಪ್ಪನು ಕೊಡ್ತಾರೆ ಕಣ, ಗೌರಿ ಹಬ್ಬಕ್ಕೆ ಅವರು ಕೊಡ್ತಾರೆ. ಹಾಂ ಏನು ಬೇಡ ಮಡಿಕೊ, ಹಿಂಗೆ ಆಯ್ತೆ ಮಗ. ಅವ್ರು ಏನಾರು ಕೊಟ್ಕೊಳ್ಳಿ. ಹಾಂ ನಿಮ್ಮ ಅಪ್ಪನ ಮನೆಯವರು ಕೊಡ್ದೇನೆ ಇದ್ದಾರವ. ಹಾಂ ನಾನು ಇವತ್ತಿದ್ದನ ನಾಳಕ್ಕೆ ಇಲ್ವೋ, ಸುಮ್ಮ ಮಡಿಕವ. ಹಾಂ ಬಳೆ ತೋಡ್ಸ್ಕೊ ಮಗ. ನಾನು ತಾವು ಏನು ಅಷ್ಟು ಕೊಡದೆ ಕೊಡೋಕೆ ಆಗದೆ ಇರ್ಬೋದು, ನಿಮ್ಮ ಅಪ್ಪನ ಮನೆಯವ್ರು ಕೊಡೋಷ್ಟ. ಹಾಂ ಐನೂರು ರೂಪಾಯಿ ಕೊಡ್ತಾವೆ ನಿಮಗ, ನನ್ನ ದುಡ್ಡಲ್ಲಿದ್ದದ್ದ. ಬಳೆ ತೋಡ್ಸ್ಕೊ ಮಗ. ದುಡ್ಡಲ್ಲಿರೋದು ಅಂದ್ಬಿಟ್ಟು ಐನೂರು ರೂಪಾಯಿ ಕೊಡ್ತಾಳೆ ಮಗಳಿಗೆ. ದುಡ್ಡಲ್ಲಿರೋದು ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಕೊಟ್ಲು. ಐದು ಸಾವಿರ ರೂಪಾಯಿ ಮ್ಯಾಲೆ ಇತ್ತು ಅನ್ಸುತ್ತೆ ಅದು. ಹಾಂ ಅಷ್ಟು ಕೊಟ್ಲು. ನಂಗೆ ಮಾತ್ರ ಐನೂರು ರೂಪಾಯಿ ಕೊಟ್ಬಿಟ್ಟು ನಾನು ದುಡ್ಡಲ್ಲಿದ್ದದ್ದು ಅಂತಾಳೆ. ಮುದುಕಿ ಕಣ್ತ ಹಾಕು. ಈಸ್ಕೊ ಮಗ ಕವನ, ಏನು ಯೋಚನೆ ಮಾಡ್ತಿದೀಯವ? ಈಸ್ಕೊ. ಆ, ಏನು ಇಲ್ಲ ಕಣತೆ, ಹ್ಞೂ, ಕೊಡಜ್ಜಿ. ಮಗ ರೋಹಿಣಿ ತಕವ, ನೀನು ಬಳೆ ತೋರ್ಸ್ಕವ. <laughs> ನಾನು ಅಕ್ ನಂಗೆ ಅತ್ತೆ ಹಂಗೆ ಬೇಡ ಬೇಡ ಅನ್ನಲ್ಲ ಕಣಜ್ಜಿ. ಹಾಂ ನೀನು ಪಾಪ ಇಷ್ಟು ಪ್ರೀತಿಯಿಂದ ಕೊಡ್ತಾ ಇದೆ. ಹಾಂ ಕೊಡಜ್ಜಿ, ಬಳೆ ತೋರ್ಸ್ಕತೀನಿ. ಡೈಲಾಗ್ಗಳು ನೋಡು, ಆ, ಬೇಡ ಅನ್ನಲ್ವಂತೆ. ನೀನು ಯಾಕೆ ಬೇಡ ಅಂದೆ? ಆ, ಅದೇನೋ ನನಗೂ ಗತಿ ಇಲ್ಲ ನಿಂಗೂ ಮತಿ ಇಲ್ಲ ಅಂತ. ಆ, ಗತಿ ಇಲ್ದಿರೋರ್ಗೆ ಅಷ್ಟು ಕೊಟ್ಟರೆ ಅಷ್ಟೇ ಇದು. ಐನೂರು ರೂಪಾಯಿ ಅದಕ್ಕೆ ಬೇಡ ಅಂದ್ಬಿಟ್ಟೆ ತಗೋ. ಆಶೀರ್ವಾದ ಮಾಡಜ್ಜಿ. ಮಗ ನೂರಾಲ ಅಚ್ಚುಕಟ್ಟಾಗಿ ಹಿಂಗಿಯೇ ಹಾಂ ದೀರ್ಘ ಸುಮಂಗಲಿಯಾಗಿ ನೆಮ್ಮದಿಯಾಗಿ ಬಾಳವ. ಗಾಯತ್ರಿ ಬಾಯಿಲಿ ತಕೋ ಗಾಯತ್ರಿ, ನಿನ್ಗುವೆ ಬಳೆ ತೋರ್ಸ್ಕೊ ಮಗ. ಅಯ್ಯೋ ಬ್ಯಾಡಕನಮ್ಮ, ನನ್ಗೆ ಯಾಕಮ್ಮ ಕೊಟ್ಟಾರಿ? ಹಾಂ ನಿಮ್ಮ ಮಗಳು ಕೊಟ್ರಿ ಎಲ್ಲ ಸಾಕು ತಕೊಳ್ಳಿ. ನಾ ಕೊಡೋದು ಕೊಟ್ಟಿನಿ, ನೀ ಏನು ಕೊಡೋದು ಬೇಡ, ನಂಗೆ ಕೊಡೋದು ನನ್ನ ಮಗಳಿಗೆ. ನೀನು ಈ ಮನೆ ಮಗಳಿದ್ದಂಗೆ ಅಲ್ವಾ, ತಕೋ ಆ, ಬಳೆ ತಕೋ. ಅಯ್ಯೋ ಬೇಡ ಕಣ್ಬಿಡಿ, ಅದಕ್ಕೆ ನಂತವೇನು ಕಾಸಿಲ್ವಾ? ನಿಮ್ಮ ಐನೂರು ರೂಪಾಯಿಗೆ ಆಸೆ ಪಟ್ಕೊಂಡನ ನಾನು. ನಮ್ಗೇನು ಬೇಡ ನಿಮ್ಮ ಐನೂರು ರೂಪಾಯಿ, ನೀವೇ ಮಡಿಕೊಳ್ಳಿ. ಅಲ್ಲ ಕಣ್ ಗಾಯತ್ರಿ, ನೀನು ಸರಿಯಾಗಿ ಹೇಳ್ತಿದ್ದೆ ಕಣ್ಬಿಡು. ಆ ಆ, ನೀನು ನಿಂತವು ಐನೂರು ರೂಪಾಯಿ ಗತಿ ಇಲ್ಲ ಅಂತ ಕೊಡಕ್ ಬಂದಿದ್ದೆ ನಮ್ಮವ್ವ. ನಮ್ಮವ್ವ ಯಾತಿ ಕೊಡ್ತಾ ಇದ್ದು ಅನ್ನೋದು ಅರ್ಥ ಮಾಡ್ಕೊ ನೀನು. ಅವಳ ಮಗಳಿಗೆ ಅವಳ ಮೊಮ್ಮಕ್ಕಳು ಎಡ್ತಿರ್ಗೆಲ್ಲ ಕೊಟ್ಮೇಲೆ ಆ, ಈಗ ನೀರೋಳು ನೀನು ಒಬ್ಳು ಹೆಂಗ್ಸು, ನಿಂಗೂ ಕೊಡ್ದೆ ನೀರಕ್ಕಾಗ್ದ? ಹಂಗೆ ಕೊಡ್ತಾ ಇರೋದು. ಹಾಂ ನಾವು ಹಟ್ಟಿಯವರೆಲ್ಲ ಒಂದೇ ಅನ್ಕೊಂಡು ಸುಮ್ಮನೆ ಇಸ್ಕ ಮಡಿಕೊ, ನೀನು ಜಾಸ್ತಿ ಮಾತಾಡಕೋಬೇಡ. ಅಯ್ಯೋ ಹಂಗಲ್ಲ ಕಣತ್ಗೆ, ಯಾತಿಗೆ ತಕೊಳ್ಳಿ, ಬೇಡ ಕಣ್ಬಿಡಿ. ಈಗ ಆಯ್ತ್ರಮ್ಮ, ಇದಕ್ಕೆ ಹಿಂಗೆ ಆಡರಿ, ಇಸ್ಕ ಮಡಿಕೊಳ್ಳಿ ಸುಮ್ಮನೆ ನೀವು. ಹಿಂಗೆ ಆಡ್ತಿದಾರಿ ಎಲ್ಲ ನೀವು. ಹಾಂ ಎಲ್ರಿಗೂ ಕೊಡ್ನಿಲ್ವಾ? ನಾವೆಲ್ಲ ಏನು ಆ, ಬೇಡ ಬೇಡ ಅಂತಿದ್ವಾ? ಇಸ್ಕೊಳ್ಳಿ. ಅದಕ್ಕೆ ಎಷ್ಟು ಹೇಳ್ತಾವ್ರೆ ಅಂದ್ಬಿಟ್ಟು ಇಸ್ಕೊತಾವ್ನಿ, ಕೊಡಿ. ಇನ್ನೇನು ಆಯ್ತಲ್ಲ ಎಲ್ಲ. ಹಾಂ ನಾನು ಕೊಡದ ಅನ್ಕೊಂಡಿದ್ದಿ, ಮ ಕೊಡದ ಬಿಡು ಎಲ್ಲ ಕೆಲಸ ಆದ್ಮೇಲೆ ಎಲ್ರದ್ವೆ ಅಂತ. ಅಷ್ಟರಲ್ಲಿ ಅವನೇ ಕರೆದ್ಬಿಟ್ಟು ಕೊಡ್ತು. ಆ, ಆ, ನಿಮ್ಮ ಮಾವನುವೆ ಎಲ್ರಿಗೂ ಕೊಟ್ಬಿಡು, ನನ್ನ ತಂಗಿಗೂ ನನ್ನ ಸೊಸೆದಿರಿಗೂ ಅಂದ್ಬಿಟ್ಟು ಕಾಸು ಕೊಟ್ಟದೆ ಕಣವ. ಗೌರಿ ಹಬ್ಬಕ್ಕೆ ಎಲ್ರಿಗೂ ಸಾವಿರ ಸಾವಿರ ರೂಪಾಯಿ ಕೊಟ್ಬಿಡವ ಅಂದ್ಬಿಟ್ಟು ಕೊಟ್ಟದೆ. ತಗೊಳ್ಳಿ, ನಾನು ಕೊಡ್ತಾವನಿ.
ಓ, ಏನು ಹೆಂಗಸ್ರು ಸಮಾವೇಶ ಇಲ್ಲೇ ಏನು ಅಧಿವೇಶನ ತಕೊಬಿಟ್ಟಿದಾರಿಯಲ್ಲ ಎಲ್ಲ. ಓಹೋ, ಏನು ಎಲ್ರೂ ಕೈಯಲ್ಲಿ ಐನೂರು ನೋಡ್ಕೊಳಕ್ ಗರ್ಗರಿ ನೋಡ್ಕೊಂಡು ಇಟ್ಕೊಂಡಿದಾರಿ. ಏನಜ್ಜಿ ಸಮಾಚಾರ ಏನವ?
<laughs> ರೀ ಇವತ್ತಂತೂ ಎಲ್ರಿಗೂ ಜಾಕ್ಪಾಟು. ಅಜ್ಜಿ ಎಲ್ರಿಗೂ ಕಾಸು ಕೊಟ್ಟದೆ. ಅಯ್ಯೋ ಅತ್ತೆಗೆ ಮಾತ್ರ ಆ, ಮಾಸ್ತಾಗೆ ಕೊಟ್ಟದೆ. ಆ, ಕೇಳಿ ಅತ್ತೆನ. ಆ, ಅಜ್ಜಿ ಮಾತ್ರ ಎಲ್ರಿಗೂ ಕೊಟ್ಟದೆ.
ಓಹೋ ಹಂಗ? ಹಾಂ, ಏನು ಮುದ್ಕಿ ಎಲ್ರಿಗೂ ಕೊಟ್ಟಿದೆ, ಮಗಳಿಗೂ ಕೊಟ್ಟಿದೆ, ಹಾಂ ಇನ್ನೇನು ನಮಗೆ ಕೊಡೋದಿಲ್ವ ನೀನು?
<laughs> ಓಹೋ ಬಪ್ಪ, ನೀನು ಹಬ್ಬ ಬಾಕಿ ಇದ್ದೆ ಕಣ. ಹಾಂ, ಅಲ್ಲಕಲ್ಲ, ಎಲ್ರಿಗೂ ಗೌರಿ ಹಬ್ಬಕ್ಕೆ ಬಳೆ ತೋರ್ಸ್ಕೊಳ್ರವ ಅಂದ್ಬಿಟ್ಟು ಕಾಸು ಕೊಟ್ಟಿವ್ನಿ. ನನ್ನ ಮಗಳಿಗೆ ಕೊಡೋ ಪದ್ಧತಿ ಕೊಟ್ಟಿವ್ನಿ. ಹಾಂ, ನಿನ್ಗೆ ಯಾಕೆ ಕೊಡ್ನಿ? ನೀನೇನು ಹೆಂಗ್ಸ ನೀನು? ಹಾಂ, ಎಣ್ಣೆ ನೀನು ಕೊಡಕ್ಕೆ ನಿನಗೆ? ಹಾಂ.
ಓಹೋ, ಹೆಂಗ್ಸಾದ್ರಿ ಕೊಡ್ಬೇಕಾ? ಅಲ್ಲ ಕಣ್ ಮುದುಕಿ, ಹಾಂ, ಅವ್ರಿಗೆಲ್ಲ ಗೌರಿ ಹಬ್ಬಕ್ಕೆ ಕೊಟ್ಟೆ, ನಮಗೆಲ್ಲ ಗಣೇಶನ ಹಬ್ಬಕ್ಕೆ ಕೊಡು. ಗಂಡೈಕ್ಳಿಗೆ ನಿಮ್ಮ ಮೊಮ್ಮಕ್ಳು ಇರೋರು ಇಬ್ರು ತಾನೇ. ಹಾಂ, ಗಣೇಶನ ಹಬ್ಬಕ್ಕೆ ನಮಗೂ ಬಟ್ಟೆ ತಗೊಳ್ರಿ ಮಕ್ಳ ಅಂದ್ಬಿಟ್ಟು ಹಾಂ ಕೊಡು. ಮಡಗಿದೆ ಎಲ್ಲ ದುಡ್ಡ? ಹಾಂ, ಏನು ಕಮ್ಮಿ ಮಡಿಕೊಂಡಿದೆ? ಎಲ್ಲ ಮಡಿಕೊಂಡಿದೆಯಲ್ಲ ಬ್ಯಾಂಕ್ ಅಕೌಂಟಲ್ಲಿ, ಯಾರಿಗೂ ಕೊಡ್ದೇನೆ. ಹಾಂ, ಮಗನ್ ಮೊಮ್ಮಕ್ಳಿಗೂ ಕೊಡು ಗಣೇಶನ ಹಬ್ಬಕ್ಕೆ.
ಅಜ್ಜಿ, ಆ ಈಗ ಕೊಡಿ ಉತ್ತರವೇ. ನಿಮ್ಮ ಮೊಮ್ಮಗ ಕೇಳ್ತೀರ ಕ್ವಶನ್ಗೆ ಉತ್ತರ ಕೊಡ್ರಿ ಈಗ ನೀವು. ಹಾಂ, ಹೆಂಗೆ ಕೇಳ್ತಿದ್ರು ನೋಡ್ರಿ ಈಗ ಗಣೇಶನ ಹಬ್ಬಕ್ಕೆ ಕೊಡ್ಬೇಕಂತ ಅವ್ರಿಗೆ. ಆ ಕೊಟ್ಟನ್ ಬಲ ಮಡಿಕೊಂಡಿನಿ ಕಣ, ಯಾರೋ ಕಾಣ್ತಿದಂಗೆ ಅಕೌಂಟಲ್ಲಿ ಹಾಕಿ ಮಡಿಕೊಂಡಿದ್ದಾನಂತೆ. ನೋಡಿದ್ ನೀವು ನನ್ನ ಅಕೌಂಟ ಬಂದು. ಏ, ಇವಾಗ ನನ್ನ ಮಗನೇ ನಿನ್ಗೆ ಕೊಡ್ನಿ? ನೀನೇ ದುಡಿತದೆ ಇಲ್ಲ, ದುಡಿಯೋಗು. ನೀನೇ ತಂದು ನನಗೆ ಸೀರೆ ಉಡಿಸ್ಬೇಕು. ಅಲ್ಲ ಇರೋಳ ಬಜ್ಜಿ ಅಂದ್ಬಿಟ್ಟು ನೀ ಕೊಡತ್ ಕೊಂಡಿವ್ನಿ. ಅದು ಬಿಟ್ಬಿಟ್ಟು ಹೆಂಗೆ ಕೇಳ್ತಿದ್ದಾನು? ನನ್ನ ಮಗನೇ ಕಂಡು ಬಂದ್ಬಿಟ್ಟು ಕೊಟ್ಬಿಡ್ತೀನಿ.
ಆ, ನೋಡವ ಸರೋಜವ, ನೋಡು ನಿಮ್ಮ ಅವ್ವನ್ನ ಮಗಳಿಗೆ ಮಾತ್ರ ಕೊಟ್ಟಳಂತೆ. ಹಾಂ, ಮೊಮ್ಮಕ್ಕಳು ಅನ್ನೋದು ಒಂಚೂರು ಇಲ್ವಲ್ಲ ನಿನಗೆ? ಹಾಂ, ಮುದುಕಿ ಭಾಳ ಆಸೆ ನಿನಗೆ. ಹಾಂ, ಏನೋ ಮಡಿಕೊಂಡಿಲ್ಲ, ದುಡ್ಡನ್ನೇ ಮಡಿಕೊಳ್ದೇನೆ ಹಂಗೆ ಅವಳೆ ಹಂಗೆ ಕೊಟ್ಬಿಟ್ಲು ಎಲ್ರಿಗೂ. ನಿನ್ನ ಕಾಸ್ಗೇನು ಆಸೆ ಪಡ್ಕೊಂಡು ನಾನು ಕೇಳ್ತಾ ಇಲ್ಲ. ಏನು ಅಂದಳು ತಡಿಯಪ್ಪ ಅಂದ್ಬಿಟ್ಟು ನಾನು ತಮಾಷೆ ಮಾಡಿದ್ರೆ ಹೆಂಗೆ ಹೇಳ್ತಾ ಇದ್ದಳು ನೋಡು. ನಿನ್ನ ದುಡ್ಡಿಗೇನು ಆಸೆ ಮಾಡ್ಕೊ ಬಂದಿದ್ದಾನೆ ನಾನು? ಹೋಗೋ ಹೋಗೋ ಹೋಗು ಮುದುಕಿ.
ಅಯ್ಯ ನನ್ನ ಮಗನೇ ಕಂತ, ನಿನ್ ದುಡ್ಡು ಆಸೆ ಮಾಡ್ಕೊಂಡ್ ಬಂದಿದೆ ಅನ್ನ. ನೀನು ಯಾಕಪ್ಪ ಮಡೆ? ನೀನೇ ಮಡಗಿದೆ, ನೀನೇ ಎಲ್ಲ ನಡೆಸ್ತಿದೆ ವ್ಯವಹಾರಗಳ. ಹ್ಞೂ, ನೀನು ಯಾಕೆ ಈಗ ದೊಡ್ಡವನಾದ್ಮೇಲೆ ನಿಂಗೆ ಯಾಕೆ? ಮೊದಲು ಅರವತ್ತು ರೂಪಾಯಿ ಕೊಡಜ್ಜಿ, ಐದು ರೂಪಾಯಿ ಕೊಡಜ್ಜಿ ಅನ್ಕೋತಿದ್ದೆ. ಈಗೇನಕ್ಕಪ್ಪ ಬಂದೆ? ಈಗ ನೀನೇ ಮಡಿಕ ಕೂತಿದೆ. ಅಯ್ಯೋ, ನಿಮ್ಮ ಅಲ್ಲಿ ಚರ್ಚೆಗಳ ಬಿಟ್ಬಿಟ್ಟ ತೆಗಿ. ನಡ್ರವ, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದ. ರೋಹಿಣಿ, ಕವನ, ನಡಿಯವ, ಬೇಗ ಬೇಗ ಮಾಡ್ಕೊಳ್ಳೋದ. ಮಗ ಕವನ, ಇಲ್ಲೇ ಹಬ್ಬ ಮಾಡ್ಯವ? ಹಾಂ, ಇಲ್ಲ ಹೋಗ್ಬೇಕವ? ಅಲ್ಲ ಕಣತೆ, ಎಷ್ಟು ವರ್ಷ ಆಯ್ತು ನಮ್ಮ ಮದುವೆ ಆಗಿ. ಯಾವ ತರ ಗೌರಿ ಹಬ್ಬಕ್ಕೆ ನಾನು ಇದ್ದಾನ ಇಲ್ಲಿ ಗೌರಿ ಎಳೆ ಕಟ್ಟಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಗೌರಿ ಎಳೆ ಕಟ್ಟಿಸ್ಕೊಂಡು ಆ ತಕ್ಷಣ ನಮ್ಮ ಅಪ್ಪ ಅವನ ಜೊತೆ ಹೊಂಟೋಗಲ್ವ ನಾನು? ನಮ್ಮ ಅಲ್ಲ ಹಬ್ಬ ಮಾಡಬಾರ್ದ? ಇರೋಳೊಬ್ಳು ಮಗಳು, ಅವರು ಅಚ್ಚುಕಟ್ಟಾಗಿ ಏನೇನು ತರಬೇಕು, ಮಾಡಬೇಕು, ಮುಟ್ಬೇಕು ಎಲ್ಲ ಮಾಡ್ತಾರೆ. ಈ ಸತಿ ಬೇರೆ ಅದೇನೇನೋ ಕೊಡಿಸ್ತೀನಿ ಅಂತ ಹೇಳೋದೆ ನಮ್ಮವ್ವ, ಹೋಗ್ದೇನೆ ಇದ್ದನತ್ತೆ. ಹಾಂ, ಚೆನ್ನಾಗಿ ಹೇಳ್ತಿದ್ದಾರೆ ಗೌರಿ ಹಬ್ಬದ ಮಾತ್ರ ನೀವು. ಅಯ್ಯೋ ಹಂಗಲ್ಲ ಕತ್ತೈ, ನಮ್ಮ ಮನೆ ಸೊಸೆ ನಮ್ಮ ಮನೇಲಿ ಇರ್ಲಿ ಅನ್ನೋದು ನನ್ನ ಆಸೆ. ಹಾಂ, ಇನ್ನು ಅಪ್ಪನ ಮನೆ ನೀವು ಬಿಟ್ಬಿಡಕ್ಕಾದ? ಗೌರಿ ಎಲ್ಲ ಕಟ್ಟಿಸ್ಕೊಂಡು ಹಾಂ ವಾರ ಹೋಗಿತ್ತಿರು ಹೋಗ್ರಿ ಬೇಗ ಬೇಗ ರೆಡಿಯಾಗಿ. ಹಾಂ, ಐಕ್ಳಿಗೆಲ್ಲ ಸ್ನಾನ ಗಿನ ಮಾಡಿಸ್ಕೊಂಡು ನೀವು ಮಾಡ್ಕೊಂಡು, ಹಾಂ, ಗೌರಿ ಎಲ್ಲ ಕಟ್ಟಿಸ್ಕೊಂಡು ಆಮೇಲೆ ಬೇಕಾದ್ರೆ ಹೋಗರಿ. ಹಾಂ, ಅಪ್ಪ ನಾನು ಬೇಡ ಅನ್ನತೈ, ಮಂತ ಅಚ್ಚುಕಟ್ಟಾಗಿ ಮಾಡ್ಕೊಬವ ಗೌರಿ ಹಬ್ಬವ ಅಪ್ಪನ ಮನೇಲಿ. ಹಾಂ, ಸರಿ ಕಣತೆ. ಮಗ ಮಾವನುವೇ ಸಾವಿರ ಸಾವಿರ ಕೊಟ್ಟದಕ್ಕವ. ಹಾಂ, ಕೊಟ್ಬಿಡು ಸೊಸೆದಿರ್ಗುವೆ ಗಾಯತ್ರಿಗೂ ಅಂದ್ಬಿಟ್ಟು. ಹಾಂ, ಕೊಟ್ಟನು. ಆ, ಹೋಗು, ಹೋಗಿ ಮಾಡ್ಕೋಗ್ರಿ. ಮಗ ರೋಹಿಣಿ, ಹೋಗವ ನೀನು ಬೇಗ ಎಲ್ಲ ಮಾಡ್ಕೊಂಡು. ಹಾಂ, ಗೌರಿ ಎಲ್ಲ ಕಟ್ಟಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಗೌರಿ ಎಲ್ಲ ಕಟ್ಟಿಸ್ಕೊ ಹೋಗರಿ. ಹೋಗಿ ರೆಡಿಯಾಗಿ ಹೋಗು ಮಗ. ಅದಕ್ಕೆ ಒಂದು ಮಾತು ಕೇಳ್ಬೇಕಾಗಿತ್ತು. ಓಕೆ, ಹೇಳುವಾಗಾಯ್ತ್ರಿ. ನೀ ಕೇಳೋದೇ ಚೆನ್ನಾಗಿ ಹೇಳೋದೇ ಚ ಹೇಳು. ಅಲ್ಲ ಕಣಕ್ಕೆ, ಅಣ್ಣ ಸಾವಿರ ಸಾವಿರ ರೂಪಾಯಿ ಕೊಡ್ತು ಅಂದ್ರಿಲ್ಲ, ಸೊಸೆದಿರ್ಗಾದ್ರೆ ಸಾವಿರ ಸಾವಿರ ರೂಪಾಯಿ. ಹಾಂ, ನಾನು ಇದಲ್ವಾ, ಆ, ಮನೆ ಮಗಳಲ್ವಾ, ನಂಗೆ ಜಾಸ್ತಿ ಕೊಟ್ಟಿರ್ಬೇಕೇನೋ ಅಲ್ವತ್ಕೆ?
ಇಲ್ಲ ಕವ, ಎಲ್ರಿಗೂ ಸಾವಿರ ಸಾವಿರ ರೂಪಾಯಿ. ಅವರು ನಮ್ಮ ಮನೆ ಮಕ್ಳು ಇದ್ದಂಗೆ ಅಲ್ವಾ? ಅವ್ರಿಗೆ ಬೇರೆ ನಿಂಗೆ ಬೇರೆಯವ. ಅವರು ಸೊಸೆದಿರ ಅಂದ ಮಾತ್ರಕ್ಕೆ ಅವರು ನಮ್ಮ ಹೆಣ್ಮಕ್ಳ ಸಮಾನವೇ. ನೀನು ನಮ್ಮ ಹೆಣ್ಮಗಳೇ. ಎಲ್ರಿಗೂ ಸಾವಿರ ಸಾವಿರ ರೂಪಾಯಿ ಕೊಟ್ಟರೆ ಆ, ಕೊಟ್ಬಿಡು ಅಂತ ಅಂದ್ಬಿಟ್ಟು ನಿಮ್ಮ ಅಣ್ಣ. ಹ್ಞೂ, ಸರಿ ಬಿಡೋದಕ್ಕೆ. ಅಲ್ಲ ಕಣದಕ್ಕೆ ಬ್ಲೌಸ್ ಹೊಲ್ಸ್ಕೊಳಕ್ಕೆ ಮುನ್ನೂರು ನಾನ್ನೂರು ತಗೋತಾರೆ. ಅದಕ್ಕೆ ಕಣಕ್ಕೆ ಏಳ್ದಿ ಕಣ. ಆ, ಸೀರೆ ತಕ್ಕಂದು ಸಾವಿರ ರೂಪಾಯಿಲಿ ಬ್ಲೌಸ್ ಹೊಲ್ಸ್ಬೇಕು ಅಂದರೆ ಎಂಥ ಸೀರೆ ಬಂದದ ಅದಕ್ಕೆ? ಹಾಂ, ಗಾಯತ್ರಿ, ಸುಮಾರಾಗಿರೋದೊಂದು ಹೊಸಿ ತಕೊಳ ತಕೋ. ಆ, ನೀನೇ ಅಂತಿದ್ಯಲ್ಲ ಮಸ್ತಾಗವೆ ಮಸ್ತಾಗವೆ ನಂತವು ಅಂತ. ಬ್ಲೌಸ್ ಹೊಲ್ಸ್ ಹೊಲ್ಸ್ ಮಡ್ಗಿವಿ. ಆ, ಎಲ್ಲ ನಮ್ಮ ಅವರು ಇವರು ನಮ್ಮ ಐದನ ಮಕ್ಳು ಮದುವೆಲಿ ತೆಗ್ದಿರವು ಹೊಸಿ ಇದಾವತ್ಕೆ ರೇಷ್ಮೆ ಸೀರೆಗಳೇ ಅಂತಿದ್ಯಲ್ಲವ. ಒಂದು ಗೌರಿ ಹಬ್ಬಕ್ಕೆ ಅದು ಉಟ್ಕೋ, ಇದು ಮಡಿಕೋ ಕಾಸ. ಆಮೇಲೆ ಆ, ತಕೊಳ್ವೆ ಇನ್ನು ಸಿ ಇನ್ಯಾವಾಗಾರ ಹಬ್ಬ ಗಿಬ್ಬ ಬಂದಾಗ. ಗೌರಿ ಹಬ್ಬಕ್ಕೆ ನಿಂತ ಬಿಡೋದಾಕವ, ಅಷ್ಟು ಬಿದ್ದವಲ್ಲ. ಆ ಅದಕ್ಕೆ ನಾನು ಇಲ್ಲಾಂದ್ರೆ ಆಗ್ಲೇ ಕೊಡೋನು ಮಗ. ಸುಮ್ಮನೆ ಆತಿಕೆ ದುಡ್ಡು ಕೊಟ್ರು ನೀ ಏನು ತಗೊಳಲ್ವಲ್ಲ, ನಿಂತ ಮಸ್ತಾಗಿ ಬಿದ್ದವೆ ಅಂತಿದ್ಯಲ್ಲ ಅಂದ್ಬಿಟ್ಟು ಆ, ಗೌರಿ ಹಬ್ಬದ ದಿವಸ ಕೊಡ್ತಾವನಿ ಕಣ. ಆ, ಮಡಿಕೋಗು. ಬೇಕಾರೆ ಬ್ಲೌಸ್ ಹೊಲ್ಸ್ಕೋಬೇಕಾರೆ ಏಳು ಕಾಸು ಕೊಟ್ಟನು ಮುನ್ನೂರು ರೂಪಾಯಿ. ನಾನು ನನ್ನ ಕಡೆಯಿಂದ, ನಿಮ್ಮ ಅಣ್ಣ ಏನು ಕೊಟ್ಟಿಲ್ಲ, ನಾನೇ ಕೊಡ್ತೀನಿ. ಹಾಂ, ಹೊಲ್ಸ್ಕೊಳ್ಳಿ, ಸರಿಯಾ? ಹ್ಞೂ, ಸರಿ ಬಿಡಕ್ಕೆ ಆಯಿತು. ಹೆಂಗೆ ಹೇಳ್ತಾಳೆ ನೋಡು ನಮ್ಮ ಅದಕ್ಕೆ. ಅವರು ನಮ್ಮ ಮನೆ ಹೆಣ್ಮಕ್ಳಿದ್ದಂಗೆ ಅಂತೆ ಸೊಸೆದಿರುವೆ. ಈಗ ಅವ್ರ ಅತ್ತಿ ರೊಟ್ಟಿಗೆ ಹೋಯ್ತಾರೆ, ಅವ್ರ ಅತ್ತಿ ರೊಟ್ಟಿಲಿ ಕೊಡಲ್ವ ಕಾಸ? ಅವ್ರಿಗೆ ಬಾಗಿನ ಕೊಡಲ್ವಾ? ಗೌರಿ ಬಾಗಿನ ಅನ್ಕೊಂಡು ಅವ್ರು ಇಸ್ಕೊಂಡ್ ಮಡಿಕತ್ತಾರೆ, ಇಲ್ಲೂ ಇಸ್ಕತ್ತಾರೆ. ನಮಗೆ ಹಿಂಗೆ ಕೊಟ್ಟರು. ಹಾಂ, ಅವಳು ಹೆಚ್ಚಾಗಿ ಕೊಡ್ಬೇಕು ತಾನೇ? ಅವ್ರಿಗೊಂದು ಐನೂರು ಐನೂರು ಕೊಟ್ಬಿಟ್ಟು ನನಗೆ ಹದಿನೈದು ಐನು ಐನೂರೇ ಎತ್ತಿ ಕೊಟ್ಟು ಎರಡು ಸಾವಿರ ರೂಪಾಯಿ ಕೊಟ್ಟಿರ ಆಯ್ತು ನಿಲ್ವೇ? ಯಾವ ಸೀರೆ ಬಂದದ್ದು ಸಾವಿರ ರೂಪಾಯಿಗೆ? ಇವಳು ಸರಿಯಾಗಿ ಮಾತಾಡ್ತಾಳೆ. ಹಾಂ, ಎಡೆ ಮಕ್ಳತ್ ಮದುವೆ ಮಾಡೋಳೆ, ಗೊತ್ತಾಗಲ್ವಾ ಸಾವಿರ ರೂಪಾಯಿಗೆ ಯಾವ ಸೀರೆ ಬಂದದ್ದು ಅಂತ? ಹಾಂ, ಇವಳು ಐದು ಸಾವಿರ ರೂಪಾಯಿ ಇಸ್ಕ ಮಡಿಕಂದ್ಲು, ಹಂಗೆ ಅಲ್ವಾ ನಾವು? ಹಾಂ, ಅವ್ರ ಅವ್ವ ಕೊಟ್ಟ ತಕ್ಷಣ ಅಮಿಕಂದ್ಲು, ಹಂಗೆ ತಾನೇ ನಮಗೂ? ನಮ್ಮ ಅಪ್ಪನ ಮನೆ ಏನದಿಲ್ವಾ? ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೆಂಗೆ ಮಾತಾಡೋಳು ನೋಡು ಇವಳು. ಮುನ್ನೂರು ರೂಪಾಯಿ ಸೀರೆ ಬಿಕ್ಸೆ ಏನಕ್ಕೆ? ನನಗೆ ಮುನ್ನೂರು ರೂಪಾಯಿ ಬ್ಲೌಸ್ ಬಿಕ್ಸೆ ಬೇಕಾಗಿಲ್ಲ.